ಒಂದು ದಿನ ಜೀವನ ಮರಣವನ್ನು ಕೇಳಿತು, ಯಾಕೆ ಜನ ನನ್ನನ್ನು ಪ್ರೀತಿಸುತ್ತಾರೆ ಆದರೆ ನಿನ್ನನ್ನು ದ್ವೇಷಿಸುತ್ತಾರೆ ಅಂತ. ಆಗ ಮರಣ ಹೇಳಿತು, ಏಕೆಂದರೆ ನೀನು ಸುಂದರವಾದ ಸುಳ್ಳು, ಆದರೆ ನಾನು ಕೈಯಾದ ಸತ್ಯ. ಹಾಗಾಗಿ ಜನರಿಗೆ ಸತ್ಯಕ್ಕಿಂತಲೂ ಸುಳ್ಳಿನ ಮೇಲೆ ಪ್ರೀತಿ ಜಾಸ್ತಿ ಎಂದು ಉತ್ತರಿಸಿತು. ನೆನಪಿರಲಿ, ನೀನು ಯಾರಲ್ಲಿ ಅತಿ ಹೆಚ್ಚು ನಂಬಿಕೆ ಇಟ್ಟಿರುತ್ತೀಯೋ ಅವರಿಂದಲೇ ಅತಿ ಬೇಗ ಮೋಸ ಹೋಗುತ್ತೀಯ. ಬಲವಂತವಾಗಿ ಯಾರನ್ನು ಮಾತನಾಡಿಸಲು ಪ್ರಯತ್ನಿಸಬೇಡಿ, ಆ ಮಾತಿಗೆ ಮೂರು ಕಾಸಿನ ಬೆಲೆ ಇರುವುದಿಲ್ಲ. ಇರೋದು ಒಂದೇ ಜೀವನ. ನಮ್ಮ ಜೊತೆ ಅವರಿಲ್ಲ ಇವರಿಲ್ಲ ಅಂತ ಕೊರಗುವ ಬದಲು ನಮ್ಮ ಜೊತೆ ಇರುವ ಯೋಗ್ಯತೆ ಅವರಿಗಿಲ್ಲ ಅಂತ ಬದುಕಬೇಕಷ್ಟೆ. ಒತ್ತಡದ ನಡುವೆಯೂ ನಿಮ್ಮ ಆತ್ಮೀಯರಿಗೆ ಸಮಯ ಕೊಡಿ, ಇಲ್ಲವಾದರೆ ನೀವು ಬಿಡುವಾದಾಗ ಮಾತನಾಡಲು ಆತ್ಮೀಯರೇ ಇರುವುದಿಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ನಿಮ್ಮನ್ನು ನೋಯಿಸಿದವರ ಮುಂದೆ ನಗು ನಗುತ್ತಾ ಬದುಕಿ. ಯಾರು ಸಮಯವನ್ನು ಗೌರವಿಸುತ್ತಾರೋ ಅವರಿಗೆ ಸಮಯವು ಮುಂದೊಂದು ದಿನ ಇಡೀ ಜಗತ್ತು ಗೌರವಿಸುವಂತೆ ಮಾಡುತ್ತದೆ. ನೆನಪಿರಲಿ, ಬದುಕಿಗೆ ಭಯ ಮುಖ್ಯವಲ್ಲ, ಭರವಸೆ ಮುಖ್ಯ. ಸಾಧನೆ ಮಾಡಲೇಬೇಕು ಅಂತ ಏನಿಲ್ಲ, ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ. ಜೀವನದಲ್ಲಿ ಕಷ್ಟಗಳಿವೆ ಎಂದು ನೀವು ಧೃತಿಗೆಡಬೇಡಿ. ಈ ದಿನ ಕಷ್ಟಕರವಾಗಿರಬಹುದು, ನಾಳೆ ಅದಕ್ಕಿಂತ ಕೆಟ್ಟ ದಿನಗಳು ಸಹ ಎದುರಾಗಬಹುದು. ಆದರೆ ಮುಂದೊಂದು ದಿನ ಸಂತೋಷದ ದಿನಗಳು ಖಂಡಿತ ಬಂದೇ ಬರುತ್ತವೆ. ನೆನಪಿರಲಿ, ಒಬ್ಬ ವ್ಯಕ್ತಿ ನೋವಿನಲ್ಲೂ ನಗುವುದನ್ನು ಕಲಿತಿದ್ದಾನೆ ಎಂದರೆ ಜೀವನ ಅವನಿಗೊಂದು ದೊಡ್ಡ ಪಾಠ ಕಲಿಸಿದೆ ಎಂದರ್ಥ. ನೀ ಚಿಗುರುತ್ತಿರುವೆ ಎಂದು ತಿಳಿದಾಗ ಜನರು ನಿನ್ನನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅಂಥವರನ್ನು ಎದುರಿಸಿ ನೀ ಮರವಾಗಿ ಬೆಳೆದು ನಿಲ್ಲು, ಆಗ ನಿನ್ನ ನೆರಳನ್ನು ಬಯಸಿ ಬರುತ್ತಾರೆ. ಯಾರಿಗೂ ಉಪದೇಶ ಮಾಡಬೇಡಿ, ನೀವೇನು ಹೇಳಬೇಕೆಂದಿರುವಿರೋ ಹಾಗೆ ಬದುಕಿ ತೋರಿಸಿ. ಜೀವನದಲ್ಲಿ ನಮಗೆ ಅರ್ಥ ಮಾಡಿಸುವವರು ಸಿಗುತ್ತಾರೆ, ಆದರೆ ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುವುದು ಅತಿ ವಿರಳ. ಜೊತೆಯಾಗಿ ಬದುಕುವವರ ನಡುವೆ ನಿಜ ಪ್ರೀತಿ ಇರುವುದಿಲ್ಲ. ಪ್ರೀತಿ ಇದ್ದವರಿಗೆ ಜೊತೆಯಾಗಿ ಬದುಕುವ ಅದೃಷ್ಟ ಇರುವುದಿಲ್ಲ. ಇರೋ ತನಕ ಎಲ್ಲರ ಜೊತೆ ನಗು ನಗುತ್ತ ಇದ್ದು ಬಿಡಿ. ಆ ಭಗವಂತನ ಕರೆ ಯಾವಾಗ ಬರುತ್ತೋ ಯಾರಿಗೆ ಗೊತ್ತು. ಕಡೆಗೆ ನೆನಪೊಂದೇ ಶಾಶ್ವತ, ಕಡೆಗೆ ನೆನಪೊಂದೇ ಶಾಶ್ವತ. ಭಗವಂತ ನಿನಗೆ ಕಷ್ಟಗಳನ್ನು ಕೊಡೋದು ನಿನಗೆ ನೋವು ಕೊಡುವುದಕ್ಕೆ ಅಲ್ಲ. ಎಷ್ಟು ಜನ ನಿನ್ನ ಜೊತೆ ನಿಯತ್ತಾಗಿ ಇದ್ದಾರೆ, ಎಷ್ಟು ಜನ ನಟಿಸುತ್ತಿದ್ದಾರೆ ಎಂದು ತಿಳಿಸುವುದಕ್ಕೆ. ಇದು ನೆನಪಿರಲಿ.